ಓಂ ಶ್ರೀ ಮಂಜುನಾಥಾಯ ನಮಃ. ಕ್ಷೇತ್ರ ಧರ್ಮಸ್ಥಳದ ಮಂಜುನಾಥ ಸ್ವಾಮೀಜಿ ಹಾಗೂ ಅಣ್ಣಪ್ಪ ಸ್ವಾಮಿಯನ್ನು ಭಕ್ತಿಯಿಂದ ನಮಸ್ಕರಿಸುತ್ತಾ, ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಮಾತೃಶ್ರೀ ಹೇಮಾವತಿ ಅಮ್ಮನವರ ಪಾದಚರಣ ಕಮಲಗಳಿಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಹಾಗೂ ಧರ್ಮ ದೇವತೆಗಳನ್ನು, ನನ್ನ ಮನೆ ದೇವರನ್ನು ಭಕ್ತಿಯಿಂದ ನಮಸ್ಕರಿಸುತ್ತಾ, ಈ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ನನ್ನ ಅನಿಸಿಕೆಯನ್ನು ಹೇಳ್ತೇನೆ. ನನ್ನ ಹೆಸರು ಮಲ್ಲಿಕಾರ್ಜುನ್, ಕಲಬುರಗಿ ಜಿಲ್ಲೆ ಕಮಲಾಪುರ ತಾಲೂಕು ಭೋಗಿ ಗ್ರಾಮದವನಾಗಿರುತ್ತೇನೆ. ಸುಮಾರು ವರ್ಷದಿಂದ ನಾನು ಕುಡಿತಕ್ಕೆ ಬಲಿಯಾಗಿದೆ. ಯಾವ ಥರ ಕುಡಿತಿದ್ದೆ ಅಂದರೆ ಅದು ಹೇಳಕ್ಕೆ ಆಗ್ಲಾರ್ದಂಥ ಕುಡುಕ ನಾನು. ಕುಡುಕ ಇದ್ದೀನಂತ ನಿಮ್ಗೆ ಯಾವ ಥರ ಹೇಳ್ಬೇಕಂತ ನನಗೆ ಗೊತ್ತಾಗ್ತಾ ಇಲ್ಲ. ಕುಡಿಯೋಂಥವ್ರಿಗೆ ಮಾತ್ರ ಗೊತ್ತು ನಾನು ಕುಡುಕ ಯಾವ ಥರ ಇರ್ತಾರೆ ಅಂತೇಳಿ. ಚರಿ ಬಾಟ್ಲಿ ಹೊಡೆದು ಎಲ್ಲರೂ ಗಿಲಾಸಿ ಹಾಕೊಂಡು ಕುಡಿತಾರಂತ. ನಾನು ಗಿಲಾಸಿಗೆ ಹಾಕಿಲ್ಲ ಚರಿ ಬಾಟ್ಲಿ, ಚರಿ ಬಾಟ್ಲಿ ಗಿಲಾಸಿ ಹಾಕಿಲ್ಲ. ಬಾಟಲ್ ತೆಗೆದು ಬಾಟಲ್ಲೇ ಮ್ಯಾಗೆ ಕುಡ್ದು ಮಗ ನಾನು. ಇದು ಯಾರಾದ್ರೂ ನಂಬ್ತೀರಿ? ನಂಬಲ್ಲ. ಹಾಲು ಕುಡಿದ್ರೆ ಸಾಯ್ತಾರ, ಕಿಡ್ನಿ ಹೋಗ್ತಾ, ಲಿವರ್ ಆಗ್ತದೆ ಎಲ್ಲ ಗುರ್ತಿದ್ರು ಕೂಡ ಗ್ಲಾಸ್ ಮ್ಯಾಕ್ ಎತ್ತಿ ಕುಡ್ದು ಎಷ್ಟು ವರ್ಷ ಕುಡ್ದೀನಿ, ಸುಮಾರು ವರ್ಷಗಳಿಂದ ಕುಡ್ದೀನಿ. ನನ್ನಿಂದ ನನ್ನ ಫ್ಯಾಮಿಲಿಗೆ ಬಹಳ ಬೇಜಾರಾಗಿ ಮಾಡಿದ್ದೀನಿ, ನನ್ನ ತಂದೆ ತಾಯಿಗೆ ಮನಸ್ಸು ನೋಯಿಸಿದ್ದೀನಿ. ನನಗಾಗಿ ನಂಬಿರ್ತಗ ಬಂದು ನನ್ನ ಹೆಂಡತಿಗೂ ಕೂಡ ನಾನು ಮನಸ್ಸು ಬಹಳಷ್ಟು ನೋಯಿಸಿದ್ದೀನಿ. ಆದರೆ ಇವತ್ತ ಕುಡಿತ ಬಿಟ್ಟಿದ್ದೀನಿ ಅನ್ನಲಿಕ್ಕ ಕಾರಣ ಯಾವ ಥರ ಹೇಳಬೇಕು, ಇದು ಕುಡಿತವನ್ನು ಬಿಡಿಸಲಿಕ್ಕೆ ಧರ್ಮಸ್ಥಳದಲ್ಲಿ ಒಂದು ಶಿಬಿರ ಮಾಡ್ತಾರ. ಆ ಶಿಬಿರಕ್ಕೆ ಹೋದ್ರೆ ಕುಡಿತ ಬಿಡ್ತಾರ. ಆ ಕುಡಿತವನ್ನು ಬಿಟ್ರೆ ನನ್ನ ಗಂಡ ಒಳ್ಳೇದಾಗ್ತಾನ ಅಂತೇಳಿ 1 ತಿಂಗಳು 2 ತಿಂಗಳು ನನ್ನ ಮನೆಯವರು, ನಮ್ಮ ಹೆಂಡತಿ ಇದ್ರ ಬಗ್ಗೆ ಬಹಳ ಸರ್ಚ್ ಮಾಡ್ಕೊಂಡು ಇದ್ರ ಬಗ್ಗೆ ತಿಳ್ಕೊಂಡು ನನಗೆ ಧರ್ಮಸ್ಥಳಕ್ಕೆ ಹೋಗಲಿಕ್ಕೆ ಒಂದು ದಾರಿ ದೀಪ ಆಗಿರ್ತಕ್ಕಂಥ ನನ್ನ ಶ್ರೀಮತಿಯವರು ಕಾರಣ ಇದಕ್ಕೆ. ನನ್ನ ಹೆಂಡತಿ ಮದುವೆಯಾಗಿ ಒಂದು 18 ವರ್ಷ ಆದರೂ ನನಗೆ ಒಂದು ಸೀರೆ ಕೇಳಿಲ್ಲ, ಬಂಗಾರ ಕೇಳಿಲ್ಲ, ಬೆಳ್ಳಿ ಕೇಳಿಲ್ಲ, ಏನೂ ಕೇಳಿಲ್ಲ. ರೀ ನಾ ಧರ್ಮಸ್ಥಳ ನೋಡ್ಬೇಕು, ನಂಗೆ ಧರ್ಮಸ್ಥಳ ತೋರಿಸ್ರಿ ಅಂತ ನನ್ನಲ್ಲಿ ಮನವರಿಕೆ ಮಾಡಿಕೊಂಡಾಗ ನನಗೇನಾಯ್ತು, ನನ್ನ ಹೆಂಡತಿ ಇಷ್ಟು ಕುಡುಕಿದ್ದೀನಿ, ಏನೇನೋ ಕಷ್ಟಪಟ್ಟಿನಿ, ಏನೇನೋ ಟಾರ್ಚರ್ ಪಟ್ಟಿನಿ. ಮನೆಗೆ ಬಂದ್ರೆ ಹೆಂಡತಿಗೂ ನೆಮ್ಮದಿಲ್ಲ, 3 ಮಕ್ಕಳಿಗೂ ನೆಮ್ಮದಿಲ್ಲ, ತಂದೆ ತಾಯಿ ಒಳ್ಳೆ ಮಗನಾಗಿರ್ಲಿಲ್ಲ, 3 ಮಕ್ಕಳಿಗೆ ಒಳ್ಳೆ ತಂದೆ ಆಗಿರ್ಲಿಲ್ಲ, ಹೆಂಡತಿಗೆ ಒಳ್ಳೆ ಗಂಡ ಆಗಿರ್ಲಿಲ್ಲ. ಆದರೂ ನನ್ನ ಸಂಗಡ ಸಹಿಸಿಕೊಂಡು ಇವತ್ತು ಧರ್ಮಸ್ಥಳ ತೋರಿಸ್ರಿ, ಮಂಜುನಾಥ ಸ್ವಾಮಿ ದರ್ಶನ ಮಾಡ್ತೀನಿ ಅಂದಾಗ ನನಗ ಏನು ನಾನು ನಡೆದಿದ್ದೇ ಒಂದು ದಾರಿನೇ ಇತ್ತು ಅವಾಗ. ಆದರೂ ಹೆಂಡತಿ ಮಾತು ಕೇಳ್ಕೊಂಡು ಧರ್ಮಸ್ಥಳಕ್ಕೆ ಹೋದ. ನಮ್ಮ ಮನೆಯವರು ಅವಾಗ ಧರ್ಮಸ್ಥಳದಲ್ಲಿ 4500 ರೂಪಾಯಿ ವಿಶೇಷ ಮಧ್ಯವರ್ತಿ ಶಿಬಿರಕ್ಕೆ ಫೀಸ್ ಕಟ್ಟಿ ನನಗೆ ಆದಂಥ ಆಧಾರ್ ಕಾರ್ಡು ಮತ್ತೆ ಒಂದು ಪಾಸ್ಪೋರ್ಟ್ ಸೈಜ್ ತಗೊಂಡು ಧರ್ಮಸ್ಥಳಕ್ಕೆ ಮುಂಚೆ ಹೋಗಿ ಮುಟ್ಟಿತ್ತು. ನನಗೆ ಗೊತ್ತಿಲ್ಲ. ಧರ್ಮಸ್ಥಳಕ್ಕೆ ಹೋದಾಗ ನಾನು KSRTC driver, ನಾನು ಎಲ್ಲ ನೋಡಿದ್ದೀನಿ, ಎಲ್ಲ ಊರು ನೋಡಿದ್ದೀನಿ, ನೋಡ್ಲಾರ್ದ ಊರೇ ಯಾವುದಿಲ್ಲ. ಅದು ಆಡು ಮುಟ್ಟಲ್ಲ ಸೊಪ್ಪಿಲ್ಲ ಅಂತ ಆ ಥರ ನನಗೆ ಉದ್ರೆ ಕೇಳ್ತು, ಇಲ್ಲಿ ಯಾಕೆ ಕೇಳ್ತು ಹೋದ್ರೆ ಧರ್ಮಸ್ಥಳ ಇನ್ನು ಮುಂದೆ 10 ಕಿಲೋಮೀಟರ್, ನೀನು ಇಲ್ಲಿ ಯಾಕೆ ಕೇಳ್ತಿ ಅಂತ ಕೇಳಿದಾಗ ನನ್ನ ಹೆಂಡತಿ ಏನ್ ಹೇಳಿದ್ರು ಅವಾಗ ಅಂದ್ರೆ, ಇಲ್ಲ ರೀ ಅಲ್ಲಿ ಅಭಿಷೇಕ ಮಾಡಬೇಕು, ಅಲ್ಲಿ ಚೀಟಿ ತಗೋಬೇಕು, ನಮಗೆ ದರ್ಶನ ಮಾಡಲಿಕ್ಕೆ ಅವಕಾಶ ಆಗ್ತದ, ಈ ಕಡೆ ಹೋಗಬೇಡ್ರಿ ಅಂತೇಳಿ ಅಲ್ಲಿ ಆಟೋದರ ಹತ್ರ ಹೋಗಿ BC TB hospital ಅಂತೇಳಿ ಆಟೋದಲ್ಲಿ ಕೂರಿಸು. TB hospital ಹೋದಾಗ ನೋಡಿದೆ, ಮುಖ್ಯ ದ್ವಾರದ ಮೇಲೆ ಏನ್ ಬರ್ದೆ ಅಂದ್ರೆ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ವ್ಯಸನ ಮುಕ್ತಿ ಸಂಶೋಧನಾ ಕೇಂದ್ರ ಅಂತ ಇತ್ತಲ್ಲಿ. ನಾನು ಅನ್ಕೊಂಡ ಇವರು ನನಗೆ ಸೆರಿ ಬಿಡಿಸ್ಲಿಕ್ಕೆ ಕರ್ಕೊಂಡ್ ಬಂದಲ್ಲ ಹೆಂಡತಿ ಅಂತ ಅವಾಗ ನನಗೆ ಗೊತ್ತಾಯ್ತು. ಅವಾಗ ನಾನು ಕೋಪಗೊಂಡ, ಸಿಟ್ಟು ಮಾಡ್ದ, ನನ್ನ ಹೆಂಡತಿ ಅನುಬಾರ್ದಲ್ಲ ಅಂದ. ಅಷ್ಟು ಜನ 1000 ಜನ ನನ್ನ ಹೆಂಡತಿಗೆ ಹೊಡಿ ಬಡಿ ಮಾಡ್ದ, ಕಷ್ಟಪಟ್ಟ. ನಿಜವಾಗ್ಲೂ ಹೇಳ್ಬೇಕಾದ್ರೆ ಅಷ್ಟು ನಾನು ಟಾರ್ಚರ್ ಕೊಟ್ಟಿದ್ದಕ್ಕೆ ನನ್ನ ಹೆಂಡತಿ ನನ್ನ ಜೊತೆ ಉಳಿಬಾರ್ದು. ಆದರೂ ನನ್ನ ಗಂಡ ಬೇಕಂತೇಳಿ ಸಹಿಸಿಕೊಂಡು ನನಗೊಂದು ಒಳ್ಳೆಯ ಜಾಗಕ್ಕೆ ಬಂದಾಳ. 2 ದಿನ 3 ದಿನ ಅಲ್ಲೇನೋ ಒಂದೊಂದು ನಮ್ಮದು ಧರ್ಮಸ್ಥಳದ ಒಂದು ಕಮಿಟಿಯವರು, ಶಿಬಿರಾಧಿಕಾರಿ ಅಂತ ನಾಗರಾಜ್ ಪುರೋಹಿತ್ ಅವರು, ಮತ್ತೆ ಆರೋಗ್ಯ ಸಹಾಯಕಿ ಅಂತ ಬಂದ ನಮ್ಮ ಸೌಮ್ಯ ಸಿಸ್ಟರ್ ವೆಂಕಟೇಶ್ ಸರ್, ಇವರೆಲ್ಲ ಮಾಹಿತಿ ಹೇಳೋದು ಗಮನಕ್ಕೆ ಬಂತು. 2-3 ದಿನ ಆದ ನಂತರ ನನಗೆ ಒಂದು ಎಲ್ಲ ಭಕ್ತಿ ಬಂತು, ಹೌದಲ್ಲ ನಾವು ಎಷ್ಟು ದಿನ ಕುಡಿದೆವು, ಇವರು ಇದ್ರ ಬಗ್ಗೆ ಎಷ್ಟೊಂದು ಮನ ಪರಿವರ್ತನೆ ಮಾಡ್ತಾರ, ನನಗೂ ಮನ ಪರಿವರ್ತನೆ ಆಯಿತು. ಆವತ್ತಿನ ದಿನನೇ ಅಂದ ನಾನು ಹೆಂಡತಿ ಮಾಡಿದ ತಪ್ಪಿಲ್ಲ, ನಾನು ಹೆಂಡತಿ ಸುಳ್ಳು ಹೇಳಿ ಕರ್ಕೊಂಡ್ ಬಂದಾಳ, ನಾನು ಹುಡಿ ಕಡಿ ಮಾಡ್ದ, ಈ ನಾಡಿನಿಂದ ಆ ನಾಡಿಗೆ ನನ್ನ ಹೆಂಡತಿ ಇಲ್ಲೇ ಕಲಬುರಗಿಗೆ ಹುಟ್ಟಿ ಕಲಬುರಗಿಗೆ ಬೆಳೆದು ಮಾರ್ಕೆಟ್ ನೋಡಿದಿಲ್ಲ, ಆದ್ರೆ ಧರ್ಮಸ್ಥಳ ನೋಡಿದ್ರು ಒಂದೇ ಸರ್ತಿಗೆ.
ಆವತ್ತಿನ ದಿನ ಮೂರನೇ ದಿನಕ್ಕೆ ನನಗೆ ಅರಿವಾದಾಗ ನನ್ನ ಹೆಂಡತಿಗೆ ನಾನು ಹೆಂಡತಿಯಲ್ಲಿಲ್ಲ, ಸಾಕ್ಷಾತ್ ಆಕಿ ನನ್ನ ದೇವತೆ, ಸಾಕ್ಷಾತ್ ಆಕಿ ನನ್ನ ತಾಯಿ ರೂಪ ಕೊಟ್ಟರು ಕಡಿಮೆ ಇಲ್ಲ ಅಂತ ತಿಳ್ಕೊಂಡೆ ಅವತ್ತು ನಾನು. ಆವತ್ತಿನಿಂದ ಇಲ್ಲಿವರೆಗೂ 9 ವರ್ಷ ಆಯಿತು ನಾನು ಕುಡಿತ ಬಿಟ್ಟು. ಮನೆಯಲ್ಲಿ ಗಂಡ ಹೆಂಡತಿಯಿಂದ ಜಗಳ ಬರುತ್ತಾ ಹೋಗ್ತದ, ಇಲ್ಲ ಅಂತಿಲ್ಲ, ಜಗಳ ಬರ್ತದ, ಆದ್ರೆ ಪ್ರೀತಿ ಜಗಳ ಬರ್ತದ, ಪ್ರೀತಿ ಕಣ್ಣೀರು ಬರ್ತದ. ಈಗ ಆ ಥರ ಜಗಳ, ಆ ಥರ ಜಗಳ ಅಂದ್ರೆ ಹೊಡಿ ಬಡಿ ಮಾಡಿ ಕಿವಿಗೆಲ್ಲ ಇವೆಲ್ಲ ಕಿವಿಯಾಗಿರ್ತಾವೆ ಹೆಣ್ಮಕ್ಳಿಗೆ, ಅದೆಲ್ಲ ಮುರಿದು ಹೋಗ್ತಿತ್ತು ನಾನು ಹೊಡೆದ್ರು. ನಿಜವಾಗ್ಲೂ ಇವತ್ತಾಕಿ ನಮ್ಮ ಮನೆಯವರು ನನಗ ಈ ಮಧ್ಯವರ್ಜನ ಶಿಬಿರಕ ವೈದ್ಯಲ್ಲ ಅಂದ್ರೆ ಇವತ್ತು ನಾನು ಒಳ್ಳೆ ಮನುಷ್ಯ ಆಗ್ತಿದ್ದಿರಲ್ಲ. ಈಗ ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಗೆ ನಾನು ಯಾವತ್ತೂ ಚಿರಋಣಿ ಇರ್ತಕ್ಕಂಥ ಮಾತು ಯಾಕೆ ಹೇಳ್ತೀನಂದ್ರ, ಈ ಮಧ್ಯವರ್ಜನ ಶಿಬಿರ ಪೂಜ್ಯರು ನನ್ಗೋಸ್ಕರ ಮಾಡಿದಾರ ತಿಳ್ಕೊಂಡ ಖುಷಿ ಆಗ್ತಾ ಇದೆ ನನಗೆ. ಇವತ್ತು ಸರ್ ಈಗ ನಮ್ಮ ಸರ್ ಕುಡಿತ ಕೆಟ್ಟ ಕೆಟ್ಟ ಕೆಲಸ ಮಾಡ್ತಾರಂತ, ನಾನು ನಮ್ಮ ತಂದೆ ಕೂಡಿಟ್ಟಿದ ಹಣವನ್ನು ಕದ್ದು ಕದ್ದು ಕಳ್ತನ ಮಾಡಿ ಹೊತ್ತು ಕುಡ್ದೀನಿ. ಇದು ಯಾಕೆ ಹೇಳ್ತಂದ್ರೆ ಇದು ನನಗೆ ಒಂದು ಖುಷಿ ಆಗ್ತಾ ಇದೆ. 9 ವರ್ಷದಿಂದ ಇವತ್ತು ನಾನು ನೀರು ಹಾಕ್ಲಾರ್ದೆ ಕುಡಿಲಾರ್ದಂತ ಮನುಷ್ಯ 9 ವರ್ಷ ಬಾಟ್ಲಿ ಕೈ ಇಟ್ಟಿಲ್ಲ ಅಂದ್ರೆ ನನಗೆ ಖುಷಿ. ಇವತ್ತಿನ ದಿನದಾಗೆ ನಾನು ಕುಡಿತ ಬಿಟ್ಟ ಮೇಲೆ ನಾನು 3 ಮಕ್ಕಳಿಗೆ ಒಳ್ಳೆ ಉನ್ನತ ಶಿಕ್ಷಣ ಕೊಡ್ತಿದ್ದೇನೆ, ಮನೆಯಲ್ಲಿ ಒಳ್ಳೆ ವಾತಾವರಣ ತೆಗೆದೀನಿ, ಹೆಂಡತಿ ಮಕ್ಕಳ ಜೊತೆ ಸಂತೋಷವಾಗಿದ್ದೀನಿ. ಆದರೆ ಈಗ ನನ್ನ ತಂದೆಯವರು ನೋಡ್ಬೇಕಾಗಿತ್ತು, ನನ್ನ ತಂದೆಯವರು ತೀರ್ ಹೋಗಿದ್ದಾರೆ. ನನ್ನ ತಂದೆಯವರು ತೀರ್ ಹೋಗ್ಲಿಕ್ಕೆ ಕಾರಣ ನಾನೇ ಅಂತ ಹೇಳ್ಕೊಂಡು ಇವಾಗ ನಾನು ಹೇಳಕ ಇಷ್ಟಪಡ. ಯಾಕಂದ್ರೆ ನನ್ನ ತಂದೆಯವ್ರಿಗೆ ಏನೂ ಚಟ ಇದ್ದಿಲ್ಲ. ಇಂಥ ಹೊಟ್ಟೆಗೆ ಇಂಥ ಮಗ ಹುಟ್ಟನಲ್ಲಪ್ಪ, ಕುಡಿದ ಮಗ ಹುಟ್ಟ ಅಂತ ನನ್ನ ತಂದೆ ನಂಬಿಕೊಂಡು, ಆದ್ರೆ ನನಗೇನು ಇರಲಿಲ್ಲ, ನನಗೇನು ಇರಲಿಲ್ಲ. ನನ್ನ ಮಗ ಬೇಕು ಏನು ನನಗೆ ಒಂದಿನ ಹೇಳಿದ್ರು, ಕುಡಿಬಾರ ಮಗ ಚಲೋ ಅಲ್ಲ, ನೀನು ಒಳ್ಳೆ ಮನುಷ್ಯ ಆಗೋದು ಹೇಳಿದ್ರು. ಆದರೂ ಅವ್ರ ಮಾತನ್ನ ಮೀರಿ ಕುಡಿಯೋದು ಬಿಡಲಿಲ್ಲ. ಆದ್ರೆ ಕುಡಿಯೋದು ಬಿಟ್ಟಿದ್ದು ಇವತ್ತಿನ ದಿನ. ಇವತ್ತಿನ ದಿನ ನನ್ನ ತಂದೆಯವರು ಇದ್ರೆ ಅಂದ್ರೆ ನನ್ನ ಮಗ ಎಷ್ಟು ಒಳ್ಳೆಯವನಾಗ್ಯಾನ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಹೋಗ್ತಾನೆ, ಒಳ್ಳೆ ಜೊತೆ ಕೂಡ್ತಾನಂತ ಖುಷಿ ನಮ್ಮ ತಂದೆಯವ್ರು ನೋಡಿದ್ರೆ ನನ್ನ ಜನ್ಮ.
ಸಾರ್ಥಕ ಆಗ್ತಿತ್ತು. ಅದೇ ರೀತಿ ನನ್ನ ತಾಯಿ ಕೂಡ ಇನ್ನೂ ಕೊರಗಿ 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 ಕೊಡ್ತಾಳೆ, ಮಗ ಮತ್ತೆ ಕುಡಿದು ಚಾಲು ಮಾಡ್ತಾನೆ ಅಂತ ತಿಳ್ಕೊತಾಳ. ನನ್ನ ಹೆಂಡತಿಗೆ ನನ್ನ ಭರೋಸೆ ಬಂತು, ನನ್ನ ಗಂಡ ಎಷ್ಟೇ ದಿನ ಹೋದ್ರು ಕುಡಿಯಲ್ಲ, ನನ್ನ ಹೆಂಡತಿ ಭರೋಸೆ ಬಂದು. ಆದರೂ ಅವ್ರಿಗೆ ಕೊಟ್ಟಂತ ತ್ರಾಸ, ಅವ್ರಿಗೆ ಕೊಟ್ಟಂತ ನೋವು ವಾಪಸ್ ಪಡ್ಲಿಕ್ಕಾಗಲ್ಲ. ನನ್ನ ಹೆಂಡತಿಗೆ ನನ್ನ ತಪ್ಪಾಗ್ಯದ ಅಂತ ನಾನು ಕ್ಷಮೆಯನ್ನು ಕೇಳಿದ್ದೀನಿ. ಆದರೂ ನನ್ನ ಹೆಂಡತಿ ನನಗೆಲ್ಲ ಸಹಿಸಿಕೊಂಡು ನನ್ನ ಜೀವನ ರೂಪಿಸ್ಕೊಂಡು ನನ್ನ ಜೊತೆಗೆ ಇಲ್ಲಿವರೆಗೆ ಇದ್ದಾರಂದ್ರೆ ಈ ಮಧ್ಯದಲ್ಲಿ ಶಿಬಿರ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಈ ಕುಡಿತ ಬಿಟ್ಟ ಮೇಲೆ ನನಗೆ ಧರ್ಮಸ್ಥಳದ ಲಂಗ ಅಂತ ಒಂದು ಹೆಸರು ಮೂಡಿದೆ. ಸುಮಾರು ಜನಕ್ಕೆ ನನಗೆ ಇಲ್ಲಿ ಕಲಬುರಗಿಯಲ್ಲಿ ಒಂದೆರಡು ಮೂರು ಆಫೀಸ್ ಇದೆ. ಎಲ್ಲ ಆಫೀಸಲ್ಲಿ ಏನೇ ಒಂದು ಫಂಕ್ಷನ್ ಇಲ್ಲಿ ಧರ್ಮಸ್ಥಳ ಜನಜಾಗೃತಿ ವೇದಿಕೆ ಅಂದ್ರೆ ನನಗೊಂದು ಅರ್ಧ ಗಂಟೆ ಟೈಮ್ ಸಿಗಲಿ, ನಾನು ಹೋಗಿ ಅಲ್ಲಿ ಸೇವೆ ಸಲ್ಲಿಸ್ತೀನಿ. ನನಗೆ ಆದಂತ ಒಂದು ಅನಿಸಿಕೆ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆ ಮಾದರಿ ವ್ಯಕ್ತಿಯಾಗಿದ್ದೀನಿ ಅಂತ ಹೇಳ್ಕೊಳ್ಳೋಕೆ ಖುಷಿ ಪಡ್ತೀನಿ ನಾನು. ಸುಮಾರು ನಾನು ಕುಡಿತವನ್ನು ಬಿಟ್ಟ ಮೇಲೆ ಒಂದು 100 ಜನಕ್ಕೆ ಶಿಬಿರಕ್ಕೆ ಹೋಗಿ ಸೇರಿಸಿದ್ದೀನಿ. ಧರ್ಮಸ್ಥಳದಲ್ಲಿ ಜಾಗೃತಿ ಮಿತ್ರ ಪ್ರಶಸ್ತಿ ಅಂತ ಪೂಜ್ಯರ ಕೈಯಿಂದ ತಗೊಂಡಿದ್ದೀನಿ, ಖುಷಿ ಆಯಿತು. ಪೂಜ್ಯರ ಕೈಯಿಂದ ನನಗೆ ಕಾಣಿಕೆ ರೂಪದಲ್ಲಿ ದುಡ್ಡು ಸಹಿತ ನನಗೆ ಸಿಕ್ಕಿದೆ. ನನಗೆ ಅಂತ ವೇದಿಕೆ ಸಿಗಬೇಕಿಂತ ಎಷ್ಟು ಖುಷಿ. ಅವತ್ತ ಪೂಜ್ಯರ ಕೈಯಿಂದ ನನ್ನ ಕೊರಳಿಗೆ ಮುತ್ತಿನ ಹಾರ, ತಲೆಗೆ ಮುತ್ತಿನ ಟೋಪಿಗೆ, ಅವ್ರದೇ ಆದಂತಕ್ಕ ಒಂದು ಶಾಲು ಸನ್ಮಾನ ಮಾಡಿ ಪೂಜ್ಯರ ಪಾದ ಮುಟ್ಟಿ ನಮಸ್ಕಾರ ಮಾಡಿದರೆ ನನಗೆ ಎಷ್ಟು ಖುಷಿ. ಆ ಖುಷಿ ಯಾವ ತರ ಹೇಳ್ಬೇಕಂತ ನನಗೆ ಗೊತ್ತಾಗ್ತಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ನನಗೆ ಜಾಗೃತಿ ಅಣ್ಣ ಪ್ರಶಸ್ತಿ ಬರ್ಲಿಕ್ಕಿದೆ, ಸ್ವಲ್ಪ ದಿನಗಳಲ್ಲಿ ಬರುತ್ತೆ, ಅದು ಖುಷಿ ನೋಡಬೇಕು. ಇವೆಲ್ಲ ಕಾಣಿಕೆ ತಗೊಂಡಿದ್ದು ಇದು ನನಗೆ ಸೇರ್ಬೇಕಿಲ್ಲ, ಇದು ನನ್ನ ಶ್ರೀಮತಿ ಅವರಿಗೆ ಸೇರ್ಬೇಕು. ಯಾಕಂದ್ರೆ ಅವ್ರ ಮನಸ್ಸು ಮಾಡಿಲ್ಲ ಅಂದ್ರೆ ಇವತ್ತು ಈ ಮಟ್ಟಕ್ಕೆ ನಾನು ಬರ್ತಿರ್ಲಿಲ್ಲ ಎಂಬ ಮಾತನ್ನು ಹೇಳುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.